ಕಾಮಧೇನು ಸ್ನೇಹಿತರೆ, ಸಮುದ್ರ ಮಂಥನದ ಸಮಯದಲ್ಲಿ ವಿಶೇಷವಾದ ವಿಶಿಷ್ಟ ಶಕ್ತಿಯುಳ್ಳ ಅನೇಕ ಜೀವಿಗಳು, ವಸ್ತುಗಳು ಉಗಮವಾಗುತ್ತೆ. ಅದರಲ್ಲಿ ಪ್ರಮುಖವಾದವು ಮಹಾಲಕ್ಷ್ಮಿ, ಹಾಗೆ ಐರಾವತ ಎನ್ನುವ ಬಿಳಿಯ ಆನೆ ಮತ್ತು ಬಿಳಿಯ ಬಣ್ಣದ ಸುಂದರವಾದ ಹಸು, ಅದುವೇ ಕಾಮಧೇನು. ಕಾಮಧೇನು ಅಂದರೆ ಕಾಮಿಸಿದ್ದನ್ನು ನೀಡುವಂಥದ್ದು. ಕಾಮ ಎಂದರೆ ಆಸೆ, ಧೇನು ಎಂದರೆ ನೀಡುವಂಥದ್ದು. ನಾವು ಆಸೆ ಪಟ್ಟದ್ದನ್ನು ನೀಡುವಂಥದ್ದೇ ಈ ಕಾಮಧೇನು. ಕಾಮಧೇನು ಹಸು ಮೊದಲು ಎಲ್ಲಿತ್ತು? ಈ ಹಸುವಿನ ವಿಶೇಷತೆಗಳೇನು? ಹಸುವಿನ ಬಗ್ಗೆ ನಿಮಗೆ ತಿಳಿಯಬೇಕಾದ ಕೆಲವೊಂದು ವಿಶೇಷ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಧರ್ಮದಲ್ಲಿ ಹಸುವನ್ನು ತಾಯಿಯ ಸ್ವರೂಪ ಅಂತ ಹೇಳ್ತೀವಿ. ಹಸುವನ್ನು ಗೋಮಾತೆ ಅಂತಾನೂ ಕರಿತೀವಿ. ಪೂಜೆಯನ್ನು ಮಾಡ್ತೀವಿ. ಅನೇಕ ರೀತಿಯ ದೇವತಾ ಕಾರ್ಯದಲ್ಲಿ ಹಸುವನ್ನು ನಾವು ಪೂಜಿಸ್ತೀವಿ. ಹಾಗೆ ಮನೆಯ ಗೃಹ ಪ್ರವೇಶಕ್ಕೆ ಹಸು ಇಲ್ಲದೆ ಮನೆಯ ಪ್ರವೇಶ ಸಾಧ್ಯವೇ ಇಲ್ಲ. ಇಷ್ಟೆಲ್ಲ ಪ್ರಾಧಾನ್ಯತೆ ನೀಡಿದ್ದೇವೆ ಹಸುವಿಗೆ. ದೇವರಿಗೆ ನೀಡುವಷ್ಟೇ ಪ್ರಮುಖ ಪ್ರಾಧಾನ್ಯತೆ ಹಸುಗಳಿಗೂ ನೀಡಲಾಗಿದೆ. ಈ ಎಲ್ಲ ಪ್ರಾಧಾನ್ಯತೆಗೆ ಮುಖ್ಯ ಕಾರಣ ಕಾಮಧೇನು. ಕಾಮಧೇನು ಹಸುವನ್ನು ದೈವಿಕ ಶಕ್ತಿಯುಳ್ಳ ಹಸು ಅಂತ ಹೇಳಲಾಗುತ್ತೆ. ದೇವಾನುದೇವತೆಗಳೇ ಈ ಹಸುವಿನಲ್ಲಿ ವಾಸವಾಗಿದ್ದಾರೆ. ಮುಕ್ಕೋಟಿ ದೇವತೆಗಳ ವಾಸಸ್ಥಾನ ಕಾಮಧೇನುವಿನ ದೇಹದಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಈ ಕಾಮಧೇನುವಿಗೆ ಏಕೆ ಇಷ್ಟೊಂದು ಮಹತ್ವ? ಕಾಮಧೇನು ಹಸು ಬಿಳಿ ಬಣ್ಣದ ಶುಭ್ರವಾಗಿ ಕಾಣಿಸುವಂತಹ ಮುದ್ದು ಮುದ್ದಾದ ಹಸು. ಈ ಹಸುವಿನ ಮುಖ ಮಹಿಳೆಯಂತಹ ಮುಖ, ದೇಹವು ಹಸುವಿನಂತಹ ದೇಹವನ್ನು ಹೋಲುತ್ತೆ. ಈ ಹಸು ನೋಡಲು ಅರ್ಧ ಮಹಿಳೆಯಂತೆ ಅರ್ಧ ಹಸುವಿನಂತೆ ಗೋಚರವಾಗುತ್ತೆ. ದೇವಾನುದೇವತೆಗಳ ನಡುವೆ ಸಾಗರ ಮಂಥನದ ಸಮಯದಲ್ಲಿ ಸಾಗರದಿಂದ ಹದಿನಾಲ್ಕು ರೀತಿಯ ವಿವಿಧ ರತ್ನಗಳು ಹೊರಹೊಮ್ಮುತ್ತೆ. ಅದರಲ್ಲಿ ಹದಿನಾಲ್ಕು ರತ್ನಗಳಲ್ಲಿ ಕಾಮಧೇನು ಕೂಡ ಒಂದಾಗಿದೆ. ದೈವಿಕ ಶಕ್ತಿಯುಳ್ಳ ಕಾಮಧೇನು ಹಸು ವ್ಯಕ್ತಿಯ ಯಾವುದೇ ರೀತಿಯ ಆಸೆಗಳನ್ನು ಈಡೇರಿಸುತ್ತದೆ. ಕಾಮಧೇನು ಹಸು ಸ್ವರ್ಗದಲ್ಲಿ ಮಾತ್ರ ವಾಸ ಮಾಡುತ್ತದೆ. ಕಾಮಧೇನು ಹಸುವನ್ನು ಹೊಂದಿರುವವರು ಅತ್ಯಂತ ಶಕ್ತಿಶಾಲಿ ಅಂತ ಕರೆಯಲಾಗುತ್ತೆ. ಕಾಮಧೇನು ಹಸುವನ್ನು ನೋಡುವುದರಿಂದ ಎಲ್ಲ ರೀತಿಯ ತೊಂದರೆಗಳು ನಿವಾರಣೆ ಕೂಡ ಆಗುತ್ತೆ. ಕೆಲವೊಂದು ದಂತಕಥೆಗಳನ್ನು ನಾವು ತಿಳಿದುಕೊಳ್ಬೇಕು. ದೈವಿಕ ಶಕ್ತಿಯುಳ್ಳ ಕಾಮಧೇನು ಹಸು ಮೊದಲು ಋಷಿ ವಸಿಷ್ಠರ ಆಶ್ರಮದಲ್ಲಿರುತ್ತೆ. ಒಮ್ಮೆ ರಾಜ ವಿಶ್ವಾಮಿತ್ರರು ಅತಿಥಿಯಾಗಿ ವಸಿಷ್ಠ ಋಷಿಗಳ ಆಶ್ರಮಕ್ಕೆ ಬರ್ತಾರೆ. ಆ ಸಮಯದಲ್ಲಿ ವಸಿಷ್ಠ ಮುನಿಗಳು ರಾಜ ವಿಶ್ವಾಮಿತ್ರರನ್ನ ಹಾಗೂ ಆತನ ಸೈನ್ಯವನ್ನ ಕಾಮಧೇನುವಿನ ಸಹಾಯದಿಂದ ವಿವಿಧ ಭಕ್ಷ್ಯಗಳನ್ನು ನೀಡಿ ಅವರನ್ನು ಸಂತೋಷಗೊಳಿಸ್ತಾನೆ. ಈ ವಿಶೇಷ ಭಕ್ಷ್ಯಗಳು ಕಂಡು ವಿಶ್ವಾಮಿತ್ರ ಅಚ್ಚರಿಗೊಳ್ತಾನೆ. ಈ ಸ್ವಾದಿಷ್ಟವಾದ ವಿಶೇಷ ಭಕ್ಷ್ಯಗಳನ್ನು ನಾನು ಅರಮನೆಯಲ್ಲೂ ಸ್ವಾದಿಸಿಲ್ಲ, ಸೇವಿಸಿಲ್ಲ. ಆದರೆ ಇಂತಹ ವಿಶೇಷ ರುಚಿಕರವಾದ ಭಕ್ಷ್ಯಗಳನ್ನು ಇವರು ಹೇಗೆ ತಯಾರಿಸಿದ್ದಾರೆ ಅಂತ ಕುತೂಹಲದಿಂದ ಋಷಿಗಳನ್ನೇ ಕೇಳ್ತಾನೆ ವಿಶ್ವಾಮಿತ್ರ. ಆಗ ವಸಿಷ್ಠರು ಉತ್ತರಿಸ್ತಾರೆ, ಇದರಿಂದ ರಾಜನ ಮನಸ್ಸಿನಲ್ಲಿ ಈ ದಿವ್ಯವಾದ ಹಸುವಿನಿಂದ ಈ ಎಲ್ಲ ಭಕ್ಷ್ಯಗಳು ಸಿಕ್ಕಿದೆ ಎಂದು ತಿಳಿದ ಕೂಡಲೇ ರಾಜನ ಮನಸ್ಸು ಚಂಚಲವಾಗುತ್ತೆ. ಈ ಹಸುವನ್ನು ತಾನು ಪಡೆಯಬೇಕೆಂಬ ಬಯಕೆ ಜಾಸ್ತಿಯಾಗತ್ತೆ. ವಸಿಷ್ಠ ಋಷಿಗಳನ್ನು ಕುರಿತು, ಈ ಹಸು ನಿಮ್ಮ ಆಶ್ರಮದಲ್ಲಿರಲು ಸೂಕ್ತವಲ್ಲ, ನನಗೆ ನೀಡಿ ಅಂತ ಕೇಳ್ತಾರೆ. ಆದರೆ ವಸಿಷ್ಠ ಋಷಿಗಳು ಅದನ್ನು ರಾಜನಿಗೆ ನೀಡಲು ಒಪ್ಪುವುದಿಲ್ಲ. ಇದರಿಂದ ರಾಜ ವಿಶ್ವಾಮಿತ್ರನು ವಸಿಷ್ಠ ಋಷಿಯ ಮೇಲೆ ಆಕ್ರಮಣವನ್ನು ಮಾಡ್ತಾನೆ. ರಾಜ ಮತ್ತು ಋಷಿಗಳ ನಡುವಿನ ಈ ಯುದ್ಧವನ್ನು ನೋಡಿದ ಕಾಮಧೇನುವಿಗೆ ತುಂಬಾನೇ ದುಃಖವಾಗುತ್ತೆ. ನನಗಾಗಿ ಈ ಯುದ್ಧ ನಡೀತಾ ಇರೋದು ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆಗ ಆ ಹಸು ಪುನಃ ಸ್ವರ್ಗಕ್ಕೆ ಮರಳುತ್ತೆ. ಆನಂತರ ಕಾಮಧೇನು ಸ್ವರ್ಗವನ್ನು ತನ್ನ ಶಾಶ್ವತ ನಿವಾಸವನ್ನಾಗಿ ಮಾಡಿಕೊಳ್ಳುತ್ತೆ. ಕಾಮಧೇನು ಹಸು ದೈವಿಕ ಶಕ್ತಿಯುಳ್ಳ ಹಸು, ಬೇಡಿದ ವರವನ್ನು ನೀಡುವ ಮಹಾನ್ ಶಕ್ತಿ ಇರುವಂತಹ ಹಸು. ಎಂದಿಗೂ ನಾವು ಕಾಮಧೇನು ಹಸುವನ್ನು ನೆನೆದು ಗೋವುಗಳನ್ನು ಆ ಕಾಮಧೇನುವಿನ ಕಾಮಧೇನುವಿನ ಹಾಗೆ ಕಂಡು ಪೂಜಿಸ್ತೀವಿ. ಕಾಮಧೇನುವಿನಷ್ಟೇ ಗೋವುಗಳು ಕೂಡ ಪರಮ ಪವಿತ್ರ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಮನೆಯಲ್ಲಿ ಅಲಂಕಾರಿಕ ವಸ್ತುಗಳನ್ನಾಗಿಯೂ ಇಟ್ಟುಕೊಳ್ತೀವಿ. ಅದರಲ್ಲಿ ಕಾಮಧೇನುವನ್ನು ಕೂಡ ಸೇರಿಸಿಕೊಳ್ತೀವಿ. ಕಾಮಧೇನುವಿನ ಕಾಮಧೇನುವಿನ ವಿಗ್ರಹಗಳನ್ನು ಮನೆಯಲ್ಲಿ ಅಲಂಕಾರಿಕ ವಸ್ತುವಾಗಿ ಸೇರಿಸಿಕೊಳ್ತೀವಿ. ಹಾಗೆ ಕೆಲವರು ಕಾಮಧೇನುವಿನ ವಿಗ್ರಹಗಳನ್ನು ಇಟ್ಟುಕೊಂಡು ಪೂಜೆಯನ್ನು ಕೂಡ ಮಾಡ್ತಾರೆ. ಇದು ಅವರವರ ಇಚ್ಛೆಗೆ ಬಿಟ್ಟಿದ್ದು. ಅಷ್ಟೇ ಅಲ್ಲದೆ ಕಾಮಧೇನುವಿನ ವಿಗ್ರಹವನ್ನು ಮನೆಗೆ ತಂದರೆ ಅದನ್ನು ಯಾವ ಜಾಗದಲ್ಲಿ ಅಂದರೆ ಆ ಜಾಗದಲ್ಲಿ ಇಟ್ಟು ಪೂಜಿಸಬಾರದು. ಅದಕ್ಕೆ ರೀತಿ ನಿಯಮಗಳನ್ನು ತಿಳಿದುಕೊಂಡು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಕ್ರಮಬದ್ಧವಾಗಿ ನಾವು ಕಾಮಧೇನುವಿನ ಪೂಜೆಯನ್ನು ಮಾಡಿದರೆ ಅದರಿಂದ ಒಳ್ಳೆಯ ಫಲಿತಾಂಶಗಳನ್ನು ನಾವು ಪಡೆದುಕೊಳ್ಬಹುದು. ಹೆಚ್ಚಾಗಿ ಕಂಚಿನ ಹಾಗೂ ಕಂಚಿನ ತಾಮ್ ಕಂಚಿನ ವಿಗ್ರಹಗಳು, ಬೆಳ್ಳಿಯ ಕಾಮಧೇನುವಿನ ವಿಗ್ರಹಗಳನ್ನು ಪೂಜಿಸಿದರೆ ತುಂಬಾ ಒಳ್ಳೆಯದು. ಮತ್ತೊಂದು ಕಥೆಯ ಪ್ರಕಾರ ಜಮದಗ್ನಿಯು ಒಬ್ಬ ಋಷಿ, ವಿಷ್ಣುವಿನ ಆರನೆಯ ಅವತಾರವಾದ ಪರಶುರಾಮನ ತಂದೆಯಾಗಿರ್ತಾನೆ. ಅವನಿಗೆ ಇಂದ್ರನು ಕಾಮಧೇನ ಹಸುವನ್ನು ಒಮ್ಮೆ ಉಡುಗೊರೆಯಾಗಿ ನೀಡಿರ್ತಾನೆ ಮತ್ತು ಅದು ಅವರ ಕುಟುಂಬ ಮತ್ತು ಋಷಿಗಳಿಗೆ ಅಂತ್ಯವಿಲ್ಲದ ಆಹಾರ ಸಂಪನ್ಮೂಲಗಳನ್ನು ನೀಡ್ತಾ ಇರುತ್ತೆ. ಹೀಗಿದ್ದಾಗ ಒಮ್ಮೆ ಆ ಸಮಯದಲ್ಲಿ ಪ್ರಬಲವಾದ ರಾಜ ಕಾರ್ತವೀರ್ಯಾರ್ಜುನ, ಅವನಿಗೆ ಸಾವಿರ ಕಣ್ಣುಗಳು ಎಂದು ಹೆಸರುವಾಸಿಯಾಗಿರ್ತಾನೆ. ಅವನು ಒಮ್ಮೆ ಈ ಜಮದಗ್ನಿಯ ಆಶ್ರಮಕ್ಕೆ ಭೇಟಿ ನೀಡ್ತಾನೆ. ರಾಜ ಮತ್ತು ಅವನ ಸೈನ್ಯಕ್ಕೆ ಯಾವುದೇ ಕೊರತೆ ಇಲ್ಲದೆ ಹಾಗೆ ಜಮದಗ್ನಿಯು ಕೂಡ ಆಹಾರ ಉಪಚಾರಗಳನ್ನು ಮಾಡ್ತಾನೆ. ಕಾಮಧೇನುವಿನ ಸಾಮರ್ಥ್ಯಗಳಿಂದ ಪ್ರಭಾವಿತನಾದ ರಾಜನು ಜಮದಗ್ನಿ ಋಷಿಯನ್ನು ಈ ಹಸುವನ್ನು ತನಗೇ ಒಪ್ಪಿಸಬೇಕೆಂದು ಆಜ್ಞೆಯನ್ನು ಮಾಡ್ತಾನೆ. ಆದರೆ ಅದನ್ನು ಕೊಡಲು ನಿರಾಕರಿಸಿದಾಗ ರಾಜನು ಆ ಹಸುವನ್ನು ತನ್ನ ಸೈನ್ಯದೊಂದಿಗೆ ಬಲವಂತವಾಗಿ ತೆಗೆದುಕೊಂಡು ಹೋಗ್ತಾನೆ. ನಂತರ ಜಮದಗ್ನಿಯ ಮಗ ಪರಶುರಾಮನು ತನ್ನ ತಂದೆಯ ಮೇಲೆ ಕಾರ್ತವೀರ್ಯಾರ್ಜುನನ ನಡವಳಿಕೆಯನ್ನು ಕಂಡು ಬೇಸರಗೊಂಡು ಸೇಡು ತೀರಿಸಿಕೊಳ್ತಾನೆ. ಕಾರ್ತವೀರ್ಯನನ್ನ ಕೊಂದು ಭೂಮಿಯಿಂದ ಎಲ್ಲ ಕ್ರೂರ ಆಡಳಿತಗಾರನನ್ನ ತೊಡೆದು ಹಾಕ್ತಾನೆ ತೊಡೆದು ಹಾಕ್ತೀನಿ ಅಂತ ಪ್ರತಿಜ್ಞೆಯನ್ನು ಮಾಡ್ತಾನೆ. ಅಂದರೆ ಜಮದಗ್ನಿಯ ಮೇಲೆ ಕಾರ್ತವೀರ್ಯಾರ್ಜುನನು ಆಕ್ರಮಣ ಮಾಡಿ ಜಮದಗ್ನಿಯನ್ನ ಕೊಂದಿರ್ತಾನೆ. ಜಮದಗ್ನಿಯ ಸಾವಿಗೆ ಪ್ರತಿಕಾರವಾಗಿ ಪರಶುರಾಮನು ಕೂಡ ಕಾರ್ತವೀರ್ಯಾರ್ಜುನನನ್ನ ಕೊಂದು ಎಲ್ಲ ಕ್ಷತ್ರಿಯರನ್ನು ಕೂಡ ನಾಶ ಮಾಡ್ತೀನಿ ಎನ್ನುವ ಪ್ರತಿಜ್ಞೆಯನ್ನು ಮಾಡ್ತಾನೆ. ಈ ಕತೆ ದೈವಿಕ ಹಸುವಿನ ಸಂಪರ್ಕವನ್ನು ಹೇಳುವ ಪರಶುರಾಮನ ಕತೆಗೂ ಸಂಬಂಧವನ್ನು ಹೊಂದಿರುವುದನ್ನು ಕಾಣಬಹುದು. ಆಸೆಗಳನ್ನು ಪೂರೈಸುವ ಹಸು ಎಲ್ಲ ಹಸುಗಳ ತಾಯಿಯೇ ಈ ಕಾಮಧೇನು. ಸಮೃದ್ಧಿ ಯೋಗಕ್ಷೇಮದ ಮೂಲ, ದೈವತ್ವದ ಸಾಕಾರ. ಸ್ನೇಹಿತರೆ, ಅಷ್ಟೇ ಅಲ್ಲದೆ ಯಜ್ಞ ಹೋಮಗಳಲ್ಲಿ ಕಾಮಧೇನುವಿನ ಮೊಸರು, ಹಾಲು, ತುಪ್ಪದಂತಹ ಪವಿತ್ರ ವಸ್ತುಗಳನ್ನು ನೈವೇದ್ಯ ಮಾಡಲಾಗುತ್ತೆ. ಕಾಮಧೇನು ಗೋಲೋಕದಲ್ಲಿ ಹಾಗೂ ಪಾತಾಳ ಲೋಕದಲ್ಲಿ ವಾಸಿಸಲ್ಪಡುತ್ತೆ ಅಂತ ಹೇಳಲಾಗುತ್ತೆ. ಕಾಮಧೇನು ಹಸುವಿನ ಮತ್ತೊಂದು ನೆಲೆ ಅಂದರೆ ಜಮದಗ್ನಿ ಮತ್ತು ವಸಿಷ್ಠರಂತಹ ಆಶ್ರಮಗಳು. ಅವಳು ನಿಷ್ಠಾವಂತರ ಒಡನಾಡಿಯಾಗಿರ್ತಾಳೆ. ಹಿಂದೂ ಧರ್ಮದಲ್ಲಿ ಪೂಜಿಸುವ ಕಾಮಧೇನು ಹಸು ಸಮೃದ್ಧಿ, ಶುದ್ಧತೆಯ ಸಂಕೇತ. ಗೋವರ್ಧನ ಪೂಜೆ, ಗೋಪಾಷ್ಟಮಿ, ದೈನಂದಿನ ಪೂಜೆಗಳಲ್ಲೂ ಕಾಮಧೇನುವಿನನ್ನು ಪೂಜೆ ಮಾಡಲಾಗುತ್ತೆ. ಕಾಮಧೇನುವಿನ ಪ್ರತಿಮೆಗಳನ್ನು ಕೂಡ ನಾವು ಪೂಜಿಸಬಹುದು. ಗೃಹಾಲಂಕಾರಕ್ಕೂ ಬಳಸಲಾಗುತ್ತೆ. ಕಾಮಧೇನು ಹಸು ಕೇವಲ ಪವಿತ್ರ ಜೀವಿಗಿಂತ ಹೆಚ್ಚಿನದು. ಪ್ರಕೃತಿ ಎಲ್ಲ ಜೀವಿಗಳಿಗೆ ಗೌರವ ತೋರಿಸುವ ಭಾರತೀಯರಾದ ನಾವು ಕಾಮಧೇನುವಿಗೂ ಸಲ್ಲಿಸುವ ಪೂಜೆ ಅತ್ಯಂತ ವಿಶೇಷ ಸ್ಥಾನವನ್ನು ಪಡೆದಿದೆ. ನಂಬಿಕೆ ಮತ್ತು ಭಕ್ತಿಯಿಂದ ಅವಳನ್ನು ಪೂಜಿಸುವಂತಹ ಭಕ್ತರು ಸಂಪತ್ತು, ಸಕಾರಾತ್ಮಕತೆ, ಉತ್ತಮ ಆರೋಗ್ಯವನ್ನು ಪಡೀತಾರೆ. ಇಂದಿನ ಆಧುನಿಕ ಯುಗದಲ್ಲೂ ಕೂಡ ಅವಳ ವಿಗ್ರಹಗಳು, ಪೂಜೆಗಳು ಮುಂದುವರೆದುಕೊಂಡು ಹೋಗಿರುವುದು ನಾವು ಕಂಡು ಬರಬಹುದು ನಾವು ಕಂಡುಕೊಳ್ಳಬಹುದು. ಇದರಿಂದ ಕಾಮಧೇನುವಿನ ಮಹತ್ವ ಎಷ್ಟೆಂದು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ನೀವು ಕೂಡ ಕಾಮಧೇನುವಿನ ವಿಗ್ರಹವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದೀರಾ? ಹಾಗಾದರೆ ಓಂ ನಮಃ ಕಾಮಧೇನುವೇ ನಮಃ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.